ಏ ಯಾರಪ್ಪ ಅದು? ಏ ಹೋಗಯ್ಯ ಹಿಂದಕ್ಕೆ ಹೇಳಿ. ನಾನು ಹಾಕಿದ್ದೀರಿ.
ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ಜಾರಿ ಮಾಡದ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಿ, ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ, ವಚನ ಭ್ರಷ್ಟ ಎಚ್ ಸಿ ಮಾಧವಪ್ಪ ಅವರಿಗೆ, ಆರ್.ಬಿ. ತಿಮ್ಮಾಪುರಿ ಅವರಿಗೆ, ಕೆ.ಎಚ್. ಮುನಿಯಪ್ಪ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಲೋ, ಮಾನ್ಯ ಪೊಲೀಸರಲ್ಲಿ ವಿನಂತಿ, ಈಗ ನಾವೆಲ್ಲರೂ ಒಳಗಡೆ ಹೋದ್ರೆ ಮತ್ತೆ ಅಲ್ಲಿ ಡಿಸ್ಟರ್ಬ್ ಆಗ್ಬೋದು, ಅವರಿಗೆ ಸಾರ್ವಜನಿಕ ತೊಂದರೆ ಆಗ್ತದೆ. ನಾವು 2 ನಿಮಿಷ ಇರ್ತೀವಿ, ತಹಸೀಲ್ದಾರ್ ಇಲ್ಲೇ ಬಂದ್ಬಿಟ್ರೆ ನಮ್ಮ ಆಗ್ರಹ ಏನಂತ ಅವ್ರು ಹೇಳ್ಬಿಟ್ಟು ಇಲ್ಲಿಂದ ಹಿಂಗೆ ಹೋಗ್ಬಿಡ್ತೀವಿ, ಅನುಕೂಲ ಆಗುತ್ತೆ. ಎಲ್ಲರೂ ಒಳ್ಳೇದು ಮಾಡೋಣ. ಸರಿ.
ಏ ಏನ್ರಪ್ಪ ಎಷ್ಟು ಮೋಸ ಮಾಡ್ತೀರ ಮಾರ ನೀವಿನ್ನ? ಮೋಸ ಮಾಡಕ್ಕೆ ನಾಲಾಯಕ ರೀತಿ ಹಿಂಗಿದ್ರ ನೀವು? ಇನ್ನೆಷ್ಟು ಮೋಸ ಮಾಡ್ಬೇಕಂದ್ಕೊಂಡ್ರೆ ನೀವು ನಮ್ಮ ಸಮುದಾಯಕ್ಕೆ? ದಲಿತ ವಿರೋಧಿ, ದಲಿತ ವಿರೋಧಿ ಕರೆಕ್ಟ್ ಆಗಿದೆ ನಿಮ್ಗೆ. ರೇವಂತ್ ರೆಡ್ಡಿ ಅವರೇ, ಕಂಗ್ರಾಚುಲೇಷನ್ ರೇವಂತ್ ರೆಡ್ಡಿ ಅವರಿಗೆ.
ಇವ್ರು ಯಾಕೆ ಮಾಡಿಲ್ಲ?
ಅವ್ರು ಮಾಡಿಲ್ಲ, ಅವ್ರ ಕೈಲಿ ಆಗಲ್ಲ ಮಾಡ್ಲಿಕ್ಕೆ. ರೇವಂತ್ ರೆಡ್ಡಿ ಅವರೇ, thank you.
ನೀನ್ ಯಾಕೆ ಮಾಡಿಲ್ಲ?
ತಹಸೀಲ್ದಾರ್ ಅವರು ನಮ್ಮ
ಮಾತಾಡ್ಬೇಡಿ,
ಕ್ರಾಂತಿಕಾರಿ ಪಾದಯಾತ್ರೆ ಹತ್ರ ಬರಬೇಕು.
ನೀನ್ ಯಾಕೆ ಮಾಡಿಲ್ಲ?
ಬ್ಯಾಡ್ರಿ.
ನಾನು ಸಮಾಜವಾದ ಅಂತ ಹೇಳಿಲ್ಲ, ನಾನು ಅಹಿಂದ ಪರ ಅಂತ ಹೇಳಿಲ್ಲ. ಓಕೆ, ಆದ್ರೂ ನಾನು ಮಾದಿಗರಿಗೆ ಮೀಸಲಾತಿ ಕೊಟ್ಟಿದ್ದೀನಿ. ನೀನು ಅಹಿಂದ
ರೇವಂತ್ ರೆಡ್ಡಿ ಅವರಿಗೆ ಜಯವಾಗಲಿ.
ಸಾಮಾಜಿಕ ನ್ಯಾಯ ಅಂತ ಹೇಳ್ತಿದ್ದಿ.
ನೋಡಿ ರೇವಂತ್ ರೆಡ್ಡಿ ಅವರೇ, ಮಾದೇವಪ್ಪ ಬರ್ತಾನೆ,
ತಡೀರಿ, ಏನು ಮಾತ್ರ ಕೇಳ್ರಿ. ರಾಮಯ್ಯನವ್ರೇ, ಸಿದ್ದರಾಮಯ್ಯನವ್ರೆ, ಕೇಳ್ರಿ ಒಂದು ಮಾತು.
ಮುನಿಯಪ್ಪ ಬರ್ತಾನೆ, ಈ ಟಿವಿಯಲ್ಲಿ ಒಂದ್ ಹೇಳ್ತಾನೆ, ಇನ್ನೊಬ್ಬ ಬರ್ತಾನೆ, ಈ ಟಿವಿಯಲ್ಲಿ ಒಂದ್ ಹೇಳ್ತಾನೆ. ನೋಡಿ, ನಾವ್ ಈಗಾಗಲೇ ಈ ಒಂದು ಆಯೋಗ ಏನೋ ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡ್ಬಿಟ್ಟು ದತ್ತಾಂಶಗಳನ್ನ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ. 2 ತಿಂಗಳ ಕಾಲ ಕೇಳಿತ್ತು ಟೈಮು.
ಫಸ್ಟ್ ಅವ್ರು ಕೇಳ್ಸ್ಕ. ಫಸ್ಟ್ ಚರ್ಚ. ಏಯ್ ಏ ಸುಳ್ಗಾರ, ಫಸ್ಟ್ ಅವ್ರು ಏನ್ ಹೇಳ್ತಾರೆ? ಏ ಯಾರು ಮಾತಾಡ್ಬೇಡ್ರಿ. ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಪೂರ್ತಿ ಪೂರ್ತಿ ಕೇಳ್ಸ್ಕೊಂಡು.
ಆಯ್ತು ಹೇಳಪ್ಪ.
ಏ ಏ ಮಾತ್ ಕಲ್ತಿದ್ದೆ ಅಂತ ನಾನೇ ಮಾತಾಡೋದಲ್ಲ. ನೀನು ಅಹಿಂದ ನಾಯಕ, ನೀನು ಸಮಾಜವಾದಿ, ನೀನು ಏನೋ ಅಭಿನವ್ ದೇವರಾಜ್ ಅರಸು. ಅಲ್ಲಿ ಆ ಹುಡುಗ ಹೇಳ್ತಾರೆ, ಆ ಚಿಕ್ಕ ಹುಡುಗ ಮಾಡೋದು ತೆಲಂಗಾಣದಲ್ಲಿ. ರೇವಂತ್ ರೆಡ್ಡಿ ಅವ್ರು ಹೇಳ್ತಾರೆ, ರೇವಂತ್ ರೆಡ್ಡಿ ಅವರು ಒಳ ಮೀಸಲಾತಿ ಜಾರಿ ಮಾಡಿದ್ ಹೆಂಗೆ ಅಂತ ಹೇಳ್ತಾರೆ. 26ನೇ ಇಸ್ವಿಗೆ ಬೇಕಿದ್ರೆ ನಾವು ತಿದ್ದುಪಡಿ ಮಾಡ್ಕೊಳ್ಳೋಣ, ಈಗ ಕೊಟ್ಬಿಡೋಣ ಅವ್ರ ಹಕ್ಕು ಅಂತಾರೆ. ಇದು ಈ ಕಳ್ಸಿದ್ರಮಯ್ಯ ಫಸ್ಟ್ ಅವ್ರು ಏನ್ ಹೇಳ್ತಾರೆ ಕೇಳ್ಸ್ಕ, ಮಧ್ಯದಾಗ ಮಾತಾಡಿದ್ರೆ ಹಣೆ ಮೇಲೆ ಹಿಂಗೆ ಬೀಳ್ತವೆ, ಕೇಳ್ಸ್ಕ ಫಸ್ಟ್.
ಸಿದ್ದರಾಮಯ್ಯ, ನೀನು ನಾನು ಅಹಿಂದ ಪರ, ದಲಿತ ಪರ ನಾನೇ ಮಾಡದಯ್ಯ ಅಂತ ಹೇಳ್ತೀರಿ. ನಾನು ಯಾವುದು ಸಮಾಜವಾದ ಅಂತ ಹೇಳಿಲ್ಲ, ನಾನು ಯಾವ್ದು ಅಹಿಂದ ಪರ ಅಂತ ಹೇಳಿಲ್ಲ. ಆದ್ರೂ ಅಹಿಂದ ಪರ ಆಗಿದ್ದೀನಿ, ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಕೊಟ್ಟಿದ್ದೀನಿ. ನೀನ್ ಯಾಕೆ ಮಾಡಿಲ್ಲ ನೀನು?
ಆಯ್ತಪ್ಪ ರೇವಂತ್ ರೆಡ್ಡಿ, ಈಗ ದತ್ತಾಂಶಗಳು ಬಂದ ಕೂಡಲೇ ಮಾಡ್ತೀವಲ್ಲ ಜಾರಿ.
ಏ ಏ ಏ ಅವ್ರಿಗೆ ಯಾವ ದತ್ತಾಂಶ ಇತ್ತು? ಇರ್ಲಿಲ್ಲ. ಸದಾಶಿವ ಆಯೋಗದ ವರದಿ ಏನ್ ಮಾಡಿತ್ತು? ಇದು ಕಾಂತರಾಜ್ ಆಯೋಗದ ವರದಿ ಏನ್ ಮಾಡಿತ್ತು? ಮಾಧುಸ್ವಾಮಿ ವರದಿ ಏನ್ ಮಾಡಿತ್ತು? ಅದು ದತ್ತ ಏ ಏ ಏ ಮುಚ್ಚು ಬಾಯ್. ಏ ಬರ, ಏ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್ಲಿ, ಏ ಅಕ್ಕಿ ಕಳ್ಳ ಬಾಯ್. ಏ ಯಾರು ಮಾತಾಡ್ಬಿಡ್ರಿ. ಏ ನೀನೊಬ್ಬ ಇದ್ಯಾ? ಬಾ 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 ಬಾ. ಏ ಯಾರು ಮಾತಾಡ್ಬಿಡ್ರಿ, ಕೇಳಿಸ್ಕೊಳ್ರಿ. ನಿನಗೆ ಏ ಏ ಮಾತಾಡ್ಬಿಡ್ರಿ. ಈ ಅಕ್ಕಿ ಕಳ್ಳ ಏನ್ ಹೇಳ್ತಾರೆ ಕೇಳೋಣ. ನಿನಗೆ 3 ತಿಂಗಳು ಒಳ ಮೀಸಲಾತಿ ಜಾರಿಗೆ ಅವಕಾಶ ಕೊಡುತ್ತೆ. ನಿನ್ಗೆ ಯಾರು ಹೇಳಿದ್ರು? ನೀನು ಲಾ ಎಕ್ಸ್ಪರ್ಟಾ, ಲೀಗಲ್ ಮಿನಿಸ್ಟ್ರಾ, CM, ಆಯೋಗದ ಸದಸ್ಯನ, ಆಯೋಗದ ಅಧ್ಯಕ್ಷನ? ಯಾರು ಹೇಳಿದ್ ನಿನಗೆ? ನಿಮ್ ತಾತನ ಮನೆ ಆಸ್ತಿನ ಕರ್ನಾಟಕ 3 ತಿಂಗಳು ಯಾಕೆ ಕೊಡ್ಬೇಕು ನಿಂಗೆ? 3 ತಿಂಗಳು ಯಾಕೆ ಯಾಕೆ 3 ತಿಂಗಳು ಯಾಕೆ ಕೊಡ್ಬೇಕು?
ಓಲೆ ತಪ್ಪಾಯ್ತು ಬಿಟ್ಬಿಡಿ ಭಾಸ್ಕರಣ್ಣ.
ಏ ಮುಚ್ಚು ಬಾಯ್, ಮುಚ್ಚು ಮುಚ್ಚು. ನೀನ್ ಲೀಗಲ್ ಎಕ್ಸ್ಪರ್ಟಾ? ಆಂಧ್ರದಲ್ಲಿ ಜಾರಿ ಮಾಡಿರೋ ಒಳ ಮೀಸಲಾತಿ ಆಂಧ್ರದಲ್ಲಿ ನಿನ್ನಂಗೆ ಕುಂಟ ಬೆಳ್ಕೊಂಡಿದ್ರ ನೀ? ಏನೋ ನೀನು ಏನು ಇಡೀ ಮಾದಿಗರ ಕುಲ ನೀನು ಬರ್ಸ್ಕೊಂಡ್ಬಿಟ್ಟಿದ್ಯಾ? ನಿಮ್ಮ ಅಪ್ಪನ ಮನೆ ಆಸ್ತಿನ ಹೇಳ್ಬೇಕೆ? ಇನ್ನೊಂದ್ಸಲ ಮಾತಾಡ್ತೀಯಾ? ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ. 3 ತಿಂಗಳು ಟೈಮ್ ಬೇಕಾ ನಿನ್ಗೆ? ಬೇಕಾ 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 3 ತಿಂಗಳು ಬೇಕಾ? 3 ತಿಂಗಳು ಬೇಕಾ? 3 ತಿಂಗಳು? ಏಯ್ ಹೋಗ, ಏಯ್ ಬಾಯ್ಲಿ ಬಾಯ್ ಬಾಯ್. ಏಯ್ ಬ್ಯಾಕ್ಲಾಗ್ನ ತುಂಬ್ತೀಯ ನೀನು? ಬ್ಯಾಕ್ಲಾಗ್ ತುಂಬ್ತೀಯಾ? ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಆಗಿಲ್ವಾ? ಒಳ ಮೀಸಲಾತಿ ಜಾರಿ ಆಗೋವರೆಗೂ ನಾವು ಬ್ಯಾಕ್ಲಾಗ್ ತುಂಬಾ ಅಂತ ಕ್ಯಾಬಿನೆಟ್ ಡಿಸಿಷನ್ ಮಾಡಿಲ್ವಾ? ಇದ್ರ ಮಧ್ಯದಲ್ಲಿ ಬ್ಯಾಕ್ಲಾಗ್ ತುಂಬಕ್ ಹೋಗ್ತೀಯ ನೀನು? ಎಷ್ಟ್ ಧೈರ್ಯ ನಿನ್ಗೆ? ನಿನ್ಗೆ ಎಷ್ಟ್ ಧೈರ್ಯ? ನಿನ್ಗೆ ಎಷ್ಟ್ ಧೈರ್ಯ ನಿನ್ಗೆ? ಎಷ್ಟ್ ಧೈರ್ಯ ನಿನ್ಗೆ? ಬ್ಯಾಕ್ಲಾಗ್ ತುಂಬ ಅಂತ ಯಾರು ಹೇಳಿದ್ ನಿನಗೆ?
ನಮ್ಮ ಅಧಿಕಾರಿ ವರ್ಗದವ್ರಿಗೆಲ್ಲ ಹೇಳಿದ್ದೀನಿ, ಬೇಡಿ ಬೇಡಿ ಅಂತ ಹೇಳಿದ್ದೀನಿ.
ಏನಂತ? ಹಾ ಹಾ,
ತುಂಬಾ ಇನ್ನೂ ಟೈಮ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಏನಕ್ಕೆ ಟೈಮು? ಯಾಕೆ ಯಾಕೆ ಟೈಮು? ನೀನು ಉಂಡ್ಕೊಂಡು ತಿನ್ಕೊಂಡು ನಿಮ್ಮ ಮಕ್ಕಳನ್ನೆಲ್ಲ ರಾಜಕಾರಣಿ ಮಾಡ್ಕೊಂಡು ಬೇರೆದಕ್ಕೆ ಟೈಮ್ ಬೇಕಾ ನಿನಗೆ?
ನಮ್ಮವರೆಲ್ಲ ಯಾರು.
ಇನ್ನೊಂದ್ಸಲ ಮಾತಾಡ್ತೀಯಾ? ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು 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 ಅನ್ನೋ, ತಪ್ಪಾಯ್ತು ಅನ್ನೋ, ತಪ್ಪಾಯ್ತು. ಹುಷಾರ್. ರೇವಂತ್ ರೆಡ್ಡಿ ಅವ್ರಿಗೆ,
ಜಯವಾಗಲಿ, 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 ಜಯವಾಗಲಿ.
ರೇವಂತ್ ರೆಡ್ಡಿ ಅವ್ರಿಗೆ, ರೇವಂತ್ ರೆಡ್ಡಿ ಅವ್ರಿಗೆ, ರೇವಂತ್ ರೆಡ್ಡಿ ಅವ್ರಿಗೆ. Silent silent silent.
Wait wait wait, ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ.
ಒಂದ್ ನಿಮಿಷ, ಮೈಕ್ ಕೊಡಿ, ಮೈಕ್ ಮೈಕ್.
ಏ ಮೈಕ್ ಕೊಡ್ರಪ್ಪ ಅಣ್ಣಯ್ಯ, ಮೈಕ್ ಕೊಡಿ.
ಜಾಥಾ ಇವತ್ತು ನೆಲಮಂಗಲ ತಾಲೂಕಿಗೆ ತಲುಪಿದೆ. ನೆಲಮಂಗಲ ತಾಲೂಕಿನ ತಹಸೀಲ್ದಾರ್ ಇವತ್ತು ನಮ್ಮ ಆಗ್ರಹ ಏನು ಅಂತ ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ಇಲ್ಲಿ ಬಂದಿದ್ದಾರೆ. ಅವರಿಗೆ ನೀವೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮೊದಲನಾಗಿ ಕೋರ್ತಿದ್ದೀನಿ. ಮತ್ತೆ ತಹಸೀಲ್ದಾರ್ ಅವರ ಪರವಾಗಿ, ಅಲ್ಲ ಅವರ ಮೂಲಕ ಮತ್ತು ಪೊಲೀಸ್ ನವರ ಮೂಲಕ ನಾನು ಸರ್ಕಾರಕ್ಕೆ ಎರಡು ಆಗ್ರಹಗಳನ್ನ, ಎರಡು ಅವಕಾಶಗಳನ್ನ ಸರ್ಕಾರಕ್ಕೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನಮ್ಮ ತಂಡ ಅದ್ರ ಬಗ್ಗೆ ಚರ್ಚೆ ಮಾಡಿದೆ. ಯಾಕೆ ಮಾತಾಡ್ತಿದ್ದೀರಿ? ಏನ್ ಕಷ್ಟ ನಿಮ್ಗೆ?
ಸುಮ್ಮನೆ ಕೂತ್ಕೊಂಡು ನಿಮಿಷ. ಸರ್ಕಾರಕ್ಕೆ ಎರಡು ವಿಚಾರಗಳನ್ನ ತಲುಪಿಸೋದಕ್ಕೆ ನಿಮ್ಮ ಮೂಲಕ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ, ಆಹಾರ ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪ ಅನಧಿಕೃತವಾದಂತಹ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಜನರ ದಿಕ್ಕನ್ನು ತಪ್ಪೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಅಧಿಕೃತವಾದಂತಹ ಪ್ರೆಸ್ ಮೀಟ್ ಆಗಿರಲಿಲ್ಲ. ಆದ್ರೆ ವಿಧಾನಸೌಧದ ಒಳಗಡೆ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ಇದು ಸರ್ಕಾರದ ಅಧಿಕೃತ ಪ್ರೆಸ್ ಮೀಟ್ ಅಂತ ಈ ನಾಡಿನ ಸಮಾಜಕ್ಕೆ ದಿಕ್ಕು ತಪ್ಪಿಸುವಂತಹ ಒಂದು ಕ್ರಿಮಿನಲ್ ಕೆಲಸವನ್ನ ಈ ಒಂದು ಸಚಿವ ಕೆಎಚ್ ಮುನಿಯಪ್ಪ ಮಾಡಿದ್ದಾರೆ. ಅವ್ರಿಗೆ ನಾವು ವಾರ್ನಿಂಗ್ ಕೊಡ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೆಎಚ್ ಮುನಿಯಪ್ಪ, ನೀವು ಆಯೋಗದ ಸದಸ್ಯರು ಅಲ್ಲ, ಆಯೋಗದ ಅಧ್ಯಕ್ಷರು ಅಲ್ಲ. ಕೆಎಚ್ ಮುನಿಯಪ್ಪ ಕಾನೂನು ಸಚಿವ ಅಲ್ಲ. ಕೆಎಚ್ ಮುನಿಯಪ್ಪ ಲೀಗಲ್ ಸೆಲ್ಲಿನ ಯಾವ ಸದಸ್ಯರು ಅಲ್ಲ. ಕೆಎಚ್ ಮುನಿಯಪ್ಪ ಮುಖ್ಯಮಂತ್ರಿ ಅಲ್ಲ. ಕೆಎಚ್ ಮುನಿಯಪ್ಪ ಆಹಾರ ಸಚಿವ. ರೇಷನ್ ಡಿಪೋಗೆ ಅಕ್ಕಿ ಸಪ್ಲೈ ಆಗ್ಬೇಕು ಅಂತ ನೋಡ್ಕೋಬೇಕಾಗಿರೋ ಕೆಲಸ ಅಷ್ಟೇ. ಆದ್ರೆ ಒಬ್ಬ ಗೌರವಾನ್ವಿತ ಮಾಜಿ ಸಚಿವರಾದಂತಹ ಆಂಜನೇಯವ್ರನ್ನ ಆ ಸರ್ಕಾರದಲ್ಲಿ ಇವತ್ತು ಅವ್ರ ಪಾತ್ರ ಏನೂ ಇಲ್ಲ. ಆಗ ಅವ್ರನ್ನ ಜೊತೆಲಿ ಕೂರಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿ, ನಾವು ದಯವಿಟ್ಟು ಕೆಲಸ ಪ್ರೆಸ್ ಮೀಟ್ ಮಾಡಿ ಸದಾಶಿವ ಆಯೋಗದ ವರದಿ ಹೋಗಿದೆ, ಮಾಧುಸ್ವಾಮಿ ಆ ವರದಿ ಕೂಡ ಒಳ ಮೀಸಲಾತಿಗಾಗಿ ಒತ್ತಾಯಿಸ್ತಾ ಇರುವಂತಹ ಇಡೀ ಸಮುದಾಯಕ್ಕೆ 35 ವರ್ಷಗಳ ಹೋರಾಟಕ್ಕೆ ಆ ನನ್ನ ಸಮಾಜದ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಅವ್ರ ತಲೆ ಮೇಲೆ ಕಲ್ಲತ್ತಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಅವರು ಪಕ್ಷದ ಏಜೆಂಟ್ ತರ ನಡ್ಕೊಂಡಿದ್ದಾರೆ. ಇದು ಅಕ್ಷಮ್ಯ. ನಾಳೆ ಬೆಳಗ್ಗೆ ನಾವು ಬೆಂಗಳೂರಿನ ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ಇವತ್ತು ಹೋಗಿ ಗೊರ್ಗಂಡಲ್ ಪಾಳ್ಯದಲ್ಲಿ ಹಾಲ್ಟ್ ಆಗ್ತೀವಿ. ಇವತ್ತು ಸಂಜೆ ನಾವು ಹಾಲ್ಟ್ ಆಗುವ ಒಳಗಡೆ ಕೆಎಚ್ ಮುನಿಯಪ್ಪನವರು ತಮ್ಮ ಸ್ಟೇಟ್ಮೆಂಟ್ ಅನ್ನು ವಾಪಸ್ ಪಡಿಬೇಕು. ಯಾಕೆ ಅಂದ್ರೆ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ ಮೀಸಲಾತಿಯ ಹೋರಾಟಗಾರರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಮಾತನ್ನ ಹೇಳಿದರೆ, 22ನೇ ತಾರೀಕು ಅಂದ್ರೆ ನಾಡಿದ್ದು ನಾನು ಆಯೋಗದ ಜೊತೆ ಚರ್ಚೆ ಮಾಡಿ ಯಾವಾಗ ಈ ವರದಿಯನ್ನು ಅಂಗೀಕಾರ ಮಾಡ್ತೀವಿ, ವರದಿಯನ್ನು ಜಾರಿ ಮಾಡ್ತೀವಿ ಅಂತ ತೀರ್ಮಾನ ಮಾಡ್ತೀವಿ ಅಂತ ಮಾತಾಡಿದ್ದಾರೆ. ಮುಖ್ಯಮಂತ್ರಿ ಅಧಿಕೃತವಾಗಿ 22ನೇ ತಾರೀಕು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಹೇಳುವಾಗ ನಮಗೆ 3 ತಿಂಗಳು ಕಾಲಾವಕಾಶ ಬೇಕು ಅಂತ ಹೇಳೋದಕ್ಕೆ ಕೆಎಚ್ ಮುನಿಯಪ್ಪ ನೀನು ಯಾರು? ಯಾರು? ನಿಮ್ಮ ಡೆಸಿಗ್ನೇಷನ್ ಏನು? ನಿಮ್ಗೇನು ಅರ್ಹತೆ ಇಲ್ಲ ಹೇಳೋದಕ್ಕೆ ಅನ್ನುವಂಥದ್ದು ನಮ್ಮ ಮೂಲ ಪ್ರಶ್ನೆ ಆಗಿದೆ. ಹಾಗಾಗಿ ನಾಳೆ ಬೆಳಿಗ್ಗೆ ನಾವು ಜಾಥಾ ಪ್ರಾರಂಭ ಮಾಡೋದ್ರೊಳಗಡೆ ಕೆಎಚ್ ಮುನಿಯಪ್ಪ ತನ್ನ ಸ್ಟೇಟ್ಮೆಂಟ್ ಅನ್ನು ಅಥವಾ ಇನ್ನೊಂದು ತಂಡ ಕೆಎಚ್ ಮುನಿಯಪ್ಪ ಅವರ ಮನೆಗೆ ಖಂಡಿತವಾಗ್ಲೂ ಅವರ ಪ್ರಶ್ನೆಗೆ ಏನಾದ್ರು ಮಾತಾಡಿದ್ರಲ್ಲ ಅದಕ್ಕೆ ಉತ್ತರವನ್ನು ಕೇಳಿ ಅವ್ರ ಮನೆಗೆ ಹೋಗುವಂತ ಕೆಲಸವನ್ನ ಮಾಡ್ತದೆ. ನಾವೇನಲ್ಲಿ ಹೋಗಿ ದೊಡ್ಡ ದಾಳಿ ಮಾಡೋರಲ್ಲ. ಬಾಬಾ ಸಾಹೇಬರನ್ನ ನಂಬಿರೋರು, ಕಾನೂನನ್ನು ಗೌರವಿಸೋರು, ಸಂವಿಧಾನವನ್ನೇ ನಮ್ಮ ಪೂಜ್ಯ ಅಂತ ತಿಳ್ಕೊಂಡಿರೋರು. ನಾವು ಸಾರ್ವಜನಿಕರ ಆಸ್ತಿಗೋ, ಸಾರ್ವಜನಿಕರ ಪ್ರಾಣಕ್ಕೋ ಅಥವಾ ಇನ್ಯಾವುದೋ ಪ್ರೈವೇಟ್ ಆಸ್ತಿಗೋ ಧಕ್ಕೆ ಮಾಡಿ ಪ್ರತಿಭಟನೆ ಮಾಡೋದು ಥರ್ಡ್ ರೇಟೆಡ್ ಪ್ರತಿಭಟನೆ ನಮ್ದಲ್ಲ.
ನಾವು ಅವ್ರ ಮನೆಗೆ ಹೋಗ್ತೀವಿ. ಕೆ.ಎಚ್ ಮುನಿಯಪ್ಪ, ಯಾವ ಲೀಗಲ್ ಬೇಸ್ ಮೇಲೆ ನೀವು ಈ ಮಾತನ್ನ ಆಡಿದ್ರಿ? ಮುಖ್ಯಮಂತ್ರಿ ಹೇಳಿದ್ರ ಅಥವಾ ಆಯೋಗದ ಸದಸ್ಯರು ಹೇಳಿದ್ರ? ಯಾರು ಇಲ್ಲ ನಿಮಗೆ ಇಷ್ಟ ಬಂದು ಮಾತಾಡೋದಕ್ಕೆ ಈ ರಾಜ್ಯ ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ, ಇದಕ್ಕೆ ನೀವು ಉತ್ತರ ಕೊಡ್ಬೇಕು ಅಂತ ನಾವು ಕೆ.ಎಚ್ ಮುನಿಯಪ್ಪ ಮನೆಗೆ ನಾವು ಹೋಗ್ತಾ ಇದೀವಿ. ಅವ್ರ ಮನೆಗೆ ಡೈರೆಕ್ಟ್ ಅದೆಷ್ಟು ಸಾವಿರ ಜನ ಅವ್ರ ಮನೆ ಹತ್ರ ಸೇರ್ತಾರೋ ಗೊತ್ತಿಲ್ಲ. ಇದಕ್ಕೆ ನೇತೃತ್ವ ನಮ್ಮ ತಂಡದ ರಘುವರು ವಹಿಸ್ತಾರೆ. ಇನ್ನೊಂದು ತಂಡ ನಾವು ಫ್ರೀಡಂ ಪಾರ್ಕ್ ಹೋಗ್ತೀವಿ. ನಮ್ಮ ಉಗ್ರ ಸ್ವರೂಪವಾದಂತಹ ಪ್ರತಿಭಟನೆ ಶಾಂತಿಯುತವಾಗಿ ನಡೀಬೇಕು ಅಂತ ಏನಾದ್ರೂ ಕೆ.ಎಚ್ ಮುನಿಯಪ್ಪನವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಆಯೋಗದವರು ನಮಗೆ ಕ್ಲಾರಿಫೈ ಮಾಡಬೇಕು. ಆಯೋಗದ ಅಧ್ಯಕ್ಷರಾದಂತಹ ನಾಗಮೋಹನ್ ದಾಸ್ ಅವರು ಬಂದು ನಮ್ಮನ್ನು ಭೇಟಿ ಮಾಡಬೇಕು. ನಮ್ಮನ್ನ ಭೇಟಿ ಮಾಡಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ಗೆ ಯಾವ್ದಾದ್ರು ಲೀಗಲ್ ಸ್ಯಾಂಕ್ಟಿಟಿ ಇದೆಯಾ ಇಲ್ವಾ? ನಾವು ಒಂದು ವೇಳೆ ಅವರು ಸಮಯ ಕೇಳಿದ್ರೆ ಯಾವ ಆಧಾರದಲ್ಲಿ ಕೇಳ್ತಾರೆ? ನಾವು ಅವ್ರಿಗೆ ಹೇಳ್ತೀವಿ, ಆಂಧ್ರದ ಮಾದರಿ ನಮ್ಮ ಮುಂದೆ ಇರುವಾಗ ನೀವು ಅದು ಹೆಂಗ್ರಿ ಟೈಮ್ ಕೇಳೋಣ ಇಟ್ಕೊಂಡು ನೀವು ಮತ್ತೆ ನಮ್ಮನ್ನ ಟೈಮ್ ಕೇಳ್ತೀವಿ ಅಂತ ನಾವು ಅವ್ರನ್ನ ಕೇಳ್ತೀವಿ. ನನಗನ್ಸುತ್ತೆ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿದ್ದರು ನಾಗಮೋಹನ್ ದಾಸ್ ಅವರು. ಅವರು ಸರ್ಕಾರದ ಷಡ್ಯಂತ್ರಕ್ಕೆ ಬಲಿಯಾಗೋದಿಲ್ಲ, ತಮ್ಮ ಘನತೆಯನ್ನ ಕಳ್ಕೊಳ್ಳೋದಿಲ್ಲ ಅನ್ನೋಂಥದ್ದು ನನ್ನ ನಂಬಿಕೆ ಇದೆ. ಸರ್ಕಾರ ಏನ್ ಷಡ್ಯಂತ್ರ ಮಾಡ್ತಾ ಇದೆ ಅದಕ್ಕೆ ಪ್ರತ್ಯುತ್ತರವಾಗಿ ನೀವು ಕೊಡುವಂತ ಕ್ಲಾರಿಫಿಕೇಶನ್ ಏನು ಅಂತ ನಾವು ನಾಗಮೋಹನ್ ದಾಸ್ ಅವ್ರನ್ನ ಕೇಳ್ತೀವಿ, ಅವರು ನಮಗೆ ಹೇಳಬೇಕಾಗ್ತದೆ. ಇಲ್ಲ ಅಂತಂದ್ರೆ ಫೈನಲ್ ವಾರ್ನಿಂಗ್ ಸರ್ಕಾರಕ್ಕೆ. ನಾವು ಜಾಥಾ ಪ್ರಾರಂಭ ಮಾಡುವಾಗ ಏನು ಮಾತನ್ನು ಕೊಟ್ಟಿದ್ವಿ ಅದನ್ನ ಬೆಂಗಳೂರು ಪ್ರವೇಶ ಮಾಡಿದ್ಮೇಲೆ ನಾವು ಮಾಡ್ತೀವಿ. ಎಷ್ಟು ಆತ್ಮಾಹುತಿಗಳಾಗ್ತವೆ ಗೊತ್ತಿಲ್ಲ. ಇದಕ್ಕೆ ನೇರ ಕಾರಣ ಸರ್ಕಾರ ಆಗ್ತದೆ. ಇದು ಆತ್ಮಹತ್ಯೆ ಅಲ್ಲ, ಆತ್ಮಾಹುತಿ. ಈ ನನ್ನ ಸಮುದಾಯದ ಲಕ್ಷಾಂತರ ಜನ ಮಕ್ಕಳ ಭವಿಷ್ಯಕ್ಕಾಗಿ, ಈ ನನ್ನ ಸಮುದಾಯದ ನೌಕರರ ಹಿತಕ್ಕಾಗಿ, ನನ್ನ ಸಮುದಾಯದ ಗೌರವ ಮತ್ತು ಘನತೆಗಾಗಿ ನಾವು ಪ್ರಾಣತ್ಯಾಗಕ್ಕೆ ಸಿದ್ಧವಾಗಿ ಈ ಪಾದಯಾತ್ರೆ ಮಾಡಿರೋದು. ಅದಕ್ಕೆ ಮುನ್ಸೂಚನೆಯಾಗಿ ಚಿತ್ರದುರ್ಗದಲ್ಲಿ ರಕ್ತವನ್ನು ದಾನ ಮಾಡಿ ನಡೆದು ಬಂದಿದ್ದೀವಿ. 16 ಜನ ಆಸ್ಪತ್ರೆಗಳಿಗೆ ದಾಖಲಾಯಿತು. ಕೆಲವು ಸಂದರ್ಭದಲ್ಲಿ ಪ್ರಾಣ ಕೂಡ ಹೋಗ್ತಾ ಇತ್ತು. ಆದ್ರೆ ಪವಾಡ ಅನ್ನೋ ರೀತಿಯಲ್ಲಿ ಜೀವಗಳು ಬದುಕುಳಿತು. ಆ ನಂತರ ನಮ್ಮ ಮೈಗಳಿಗೆ ನಾವೇ ಒಡ್ಕೊಂಡು ಸರ್ಕಾರವನ್ನು ಎಚ್ಚರಿಸಿದ್ದೀವಿ. ಅರೆಬೆತ್ತ ಮೆರವಣಿಗೆ ಮಾಡಿದ್ದೀವಿ, ಪಂಜಿನ ಮೆರವಣಿಗೆ ಮಾಡಿದ್ದೀವಿ. ಇನ್ನು ಮುಂದುವರೆದ ಭಾಗ ಈ ಸರ್ಕಾರಕ್ಕೆ ನಾವು ಎಚ್ಚರಿಸೋದಿಲ್ಲ ಅಂತಂದ್ರೆ ನಮ್ಮ ಹೆಣಗಳನ್ನ ನಿಮ್ಮ ವಿಧಾನಸೌಧಕ್ಕೆ ಕರ್ಸ್ಕೊಳ್ಳಿ. ಮನೆಯಲ್ಲಿ ಬರುವಾಗ ಮಾತು ಕೊಟ್ಟು ಬಂದಿದ್ದೀವಿ, ನ್ಯಾಯವನ್ನ ಪಡೆದು ಬರ್ತೀವಿ, ಇಲ್ಲ ನಮ್ಮ ಹೆಣಗಳನ್ನ ನೀವು ಸ್ವೀಕಾರ ಮಾಡಿಕೊಂಡು ವಿಧಾನಸೌಧದ ಮೆಟ್ಲುಗಳ ಮೇಲೆ ನೋಡ್ಬೇಕು ಅನ್ನೋದು ಮಾತನ್ನ ಹೇಳಿ ಬಂದಿದ್ದೀವಿ. ಅದೇ ಆಗುತ್ತೆ. ಇಷ್ಟು ಸಾರ್ವಜನಿಕವಾಗಿ ಕೊಟ್ಟಂತಹ ಮಾತನ್ನ ಹಿಂತಗೊಂಡು ವಾಪಸ್ ಹೋಗೋದಕ್ಕೆ ನಾನು ಕೆ.ಎಚ್ ಮುನಿಯಪ್ಪನೂ ಅಲ್ಲ, ಆರ್.ಬಿ. ತಿಮ್ಮಾಪುರ ಅಲ್ಲ, ಮತ್ತೊಬ್ಬ ಸಚಿವರು ಅಲ್ಲ, ಮಾದೇವಪ್ಪನೂ ಅಲ್ಲ. ನಾವು ವೀರ ಸೇನಾನಿಗಳಿದ್ದೀವಿ. ನಾವು ಕೊಟ್ಟ ಮಾತನ್ನು ಖಂಡಿತವಾಗಿ ಮಾಡ್ತೀವಿ. ಅದಾಗಬಾರ್ದು ಅಂದ್ರೆ ನಾವು ಕೊಟ್ಟಂತ ಎರಡು ಅವಕಾಶ, ಒಂದು ಕೆ.ಎಚ್ ಮುನಿಯಪ್ಪನ ಸ್ಟೇಟ್ಮೆಂಟ್ ವಾಪಸ್ ತೆಗಿಬೇಕು, ನಾಗಮೋಹನ್ ದಾಸ್ ಕಮಿಟಿ ನಮ್ಮನ್ನು ಸಂಪರ್ಕ ಮಾಡಿ ಅವರು ಕೊಟ್ಟಂತ ಹೇಳಿಕೆಗೆ ಯಾವ ಲೀಗಲ್ ಅಥಾರಿಟಿ ಇಲ್ಲ ಅನ್ನೋದನ್ನು ಘೋಷಣೆ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ವಹಿಸುವಂತ ಉಗ್ರವಾದ ಕ್ರಮಗಳನ್ನು ನೋಡಲಿಕ್ಕೆ ಈ ಸರ್ಕಾರ ಸಿದ್ಧವಾಗಿರ್ಬೇಕು ಅನ್ನೋ ಎಚ್ಚರಿಕೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರ್ ಅವರು ತಮ್ಮ ಗುಪ್ತವರದಿ, ನಾವು ಯಾವುದೇ ಮೆಮೊರಾಂಡಮ್ ಕೊಡೋರಲ್ಲ, ಇಲ್ಲಿವರೆಗೂ ಯಾರಿಗೂ ಕೊಟ್ಟಿಲ್ಲ, ಕೊಡೋದೇ ಇಲ್ಲ.
ಇದುವರೆಗೂ 35 ವರ್ಷಗಳಲ್ಲಿ ಲಕ್ಷಾಂತರ ಮೆಮೊರಾಂಡಮ್ಗಳು ಹೋಗ್ಬಿಟ್ಟಿದ್ದಾವೆ. ಅದಕ್ಕೆ ಫಸ್ಟ್ ಉತ್ತರ ಕೊಡ್ಲಿ. ಆಯೋಗಗಳಲ್ಲಿ ಬಿದ್ದಿದ್ದಾವೆ. ಸದಾಶಿವ ಆಯೋಗದ ವರದಿ ಇದೆ, ಅವರವ್ರ ವರದಿ ಇದೆ, ಮಾಧುಸ್ವಾಮಿ ವರದಿ ಇದೆ, ಮತ್ತೆ ಕಾಂತರಾಜ್ ಆಯೋಗದ ವರದಿ ಇದೆ. ಅದನ್ನ ತಗೊಳ್ಳೋದಕ್ಕೆ ತಾಕತ್ತಿಲ್ಲದೆ ಸರ್ಕಾರ ನಮ್ಮನ್ನು ಮೋಸ ಮಾಡ್ತಾ ಇದೆ. ಈ ಮೋಸಕ್ಕೆ ನಮ್ಮ ದಿಟ್ಟ ಉತ್ತರವನ್ನು ಕೊಡ್ತಾ ಇದ್ದೀವಿ. ತಹಸೀಲ್ದಾರ್ ಅವರು ದಯಮಾಡಿ ಸರ್ಕಾರಕ್ಕೆ ಈ ನಮ್ಮ ಎಚ್ಚರಿಕೆಯನ್ನು ತಲುಪಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಜೈ ಭೀಮ್.